ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಬೇರಿ ಕಾಂಗ್ರೆಸ್ ಅಭ್ಯರ್ಥಿಗಳಾದ ಸತೀಶ್ ಶೀಳ್ನೆ ಅಂಬರೀಷ್ ಮೊದಲುಗೊಂಡು ಹನ್ನೆರಡು ಸ್ಥಾನಗಳಲ್ಲಿ ಹನ್ನೊಂದು ಸ್ಥಾನಗಳನ್ನು ಪಡೆಯುವ ಮೂಲಕ ಕಾಂಗ್ರೆಸ್ ಜಯಬೇರಿ ಬಾರಿಸಿದೆ ಇತ್ತೀಚಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಯಾವುದೇ ಸ್ಥಳೀಯ ಸಂಸ್ಥೆಗಳಲ್ಲಿ ಜೆ ಡಿ ಎಸ್ ತನ್ನ ಪ್ರಾಬಲ್ಯವನ್ನು ಮುಂದುವರಿಸಿಕೊಂಡು ಬರುತ್ತಿತ್ತು ಆದರೆ ಈ ಬಾರಿ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನ ಪಡೆಯುವ ಮೂಲಕ ಚೆಲುವರಾಯಸ್ವಾಮಿ ಮಂಡ್ಯದಲ್ಲಿ ತಮ್ಮ ನಾಯಕತ್ವವನ್ನು ಭದ್ರಪಡಿಸಿಕೊಂಡಿದ್ದಾರೆ پرو انا بڑا بڑا چن پڑا چن چن پڑا ميسڑنگ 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 جرمانہ پاس کر ميسڑنگ گڑا ابے سر سر تھوڑا جلد کوڑو نٿي سر بابا اِکڙي باگرو باگرو ನಿನ್ ನಿನ್ ಕಡೆ ಸರ್ ಥ್ಯಾಂಕ್ ಯು ಗೆದ್ರು ನಮ್ಮ ಮಂಡ್ಯ ಜಿಲ್ಲೆಯ ಸಚಿವರು ನನ್ನ ನಾಯಕರು ಸ್ವಾಮಿಯವರ ನೇತೃತ್ವದಲ್ಲಿ ನಮ್ಮ ಮಂಡ್ಯ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಗಡಿಗ ರವಿಕುಮಾರ್ರವರು ನನ್ನಿಂದ ಗೆಲ್ಲಿಸಕ್ಕೆ ಸಾಕಷ್ಟು ಪ್ರ ಪ್ರಯತ್ನವನ್ನು ಪಟ್ಟು ಈ ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಹುಮತದಿಂದ ಅಂತರದಿಂದ ಕೊಟ್ಟಿದ್ದಾರೆ ಅವರಿಗೆ ಹಾಗೂ ನನ್ನನ್ನು ಗೆಲ್ಸಿಕೊಟ್ಟಂಥ ಎಲ್ಲ ಸಹಕಾರ ಬಂಧುಗಳಿಗೂ ನನ್ನ ಕೃತಜ್ಞತೆಯನ್ನು ಸಿದ್ದೇಡ್ರು ಬಾಬು ಬಂಡಿ ಸಿದ್ದೇಗೌಡರು ದರ್ಶನ್ ಪುಟ್ಟಣಯನವರು ನಾನು ಸಾಕಷ್ಟು ನನ್ನ ಗೆಲುವಿಗೆ ಅವರು ಮೂಲ ಕಾರಣಕರ್ತರು ಬಾಬು ಬಂಡಿ ಸಿದ್ದೇಗೌಡರು ಹಾಗೆ ನಮ್ಮ ಶಿವಪ್ಪಣ್ಣವರು ನಮ್ಮ ಅಧ್ಯಕ್ಷರಾದ ಜೋಗಿಗೌಡರು ಎಲ್ರು ಕಾರಣಕರ್ತರಾಗಿದ್ದಾರೆ ಅಶೋಕಣ್ರು ಹಲ್ಲಳ್ಳಿ ಅಶೋಕಣವರು ಎಲ್ಲರೂ ಕಾರಣಕರ್ತರಾಗಿದ್ದಾರೆ ಅವರೆಲ್ರಿಗೂ ನಿಮ್ಗಳ ಮೂಲಕ ಕೃತಜ್ಞತೆ ಅರ್ಪಿಸ್ತಾರೆ ಎಷ್ಟು ಮೂವತ್ತೆರಡು ನಮ್ಮ ಸತೀಶ್ ಜೈ ಜೈಬೇರಿ ಬಾರಿಸಿದ್ದಾರೆ

ಜಿಲ್ಲಾಧ್ಯಕ್ಷರು ನೀವು ಮಾತಾಡಬೇಕು ಇವತ್ತು ನಮ್ಮ ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರದ ಚುನಾವಣೆಯ ಅಂತಿಮ ಫಲಿತಾಂಶ ಪ್ರಕಟ ಆಗಿದೆ ಕಳೆದ ಹಲವಾರು ವರ್ಷಗಳಿಂದ ಈ ಪ್ರಮಾಣದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಮಂಡ್ಯ ಜಿಲ್ಲಾ ಸಹಕಾರ ಬ್ಯಾಂಕ್ನಲ್ಲಿ ಇಷ್ಟೊಂದು ನಿರ್ದೇಶಕರನ್ನ ಪಡೆದಿರಲಿಲ್ಲ ಇಲ್ಲಿ ಪ್ರಪ್ರಥಮ ಬಾರಿಗೆ ಹನ್ನೆರಡು ಸ್ಥಾನದಲ್ಲಿ ಹನ್ನೊಂದು ಸ್ಥಾನ ಗೆಲ್ಲೋದ್ರ ಮೂಲಕ ನಮ್ಮ ಉಸ್ತುವಾರಿ ಸಚಿವರಾದ ಚಂದ್ರಾಯ ಸ್ವಾಮಿ ಅವರ ನಾಯಕತ್ವದಲ್ಲಿ ನಮ್ಮೆಲ್ಲ ಶಾಸಕರಾದ ರವಿಕುಮಾರ್ ಅವರು ಉದಯಗೌಡರು ನರೇಂದ್ರ ಸ್ವಾಮಿಯವರು ಬಾಬು ಬಂಡಿಸಿದ್ದೇವೋಡ್ರು ದರ್ಶನ್ ಪುಟ್ಟಣ್ಣಿನವರು ದಿನೇಶ್ ಗುಳಿ ಅವರು ಮಧುಮ್ಮದೇವರು ಎಲ್ಲರ ನಾಯಕತ್ವದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಮುಖಂಡರು ಒಗ್ಗಟ್ಟಿನಿಂದ ಒಮ್ಮತದಿಂದ ಹೋರಾಟ ಮಾಡಿ ಇವತ್ತು ಅತ್ಯಂತ ಅಭೂತಪೂರ್ವವಾದ ಗೆಲುವನ್ನು ದಾಖಲಿಸಿದ್ದೀವಿ ಒಂಬತ್ತು ಸ್ಥಾನಗಳು ಅವಿರೋಧವಾಗಿ ಆಯ್ಕೆ ಆಗೋದ್ರ ಮೂಲಕ ಮಂಡ್ಯ ಜಿಲ್ಲೆಯಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿದೆ ಕಾಂಗ್ರೆಸ್ ಪಕ್ಷ ಎಲ್ಲ ಗೆಲುವು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಕಾರ್ಯಕರ್ತ ಬಂಧುಗಳಿಗೆ ಸಹಕಾರಿ ಬಂಧುಗಳಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಅರ್ಪಿಸ್ತಾ ಇದ್ದೀವಿ ಈ ಗೆಲುವು ಶಾಶ್ವತವಾಗಿರ್ತದೆ ಮುಂದಿನ ಸಾರ್ವತ್ರಿಕ ಮತ್ತು ಜಿಲ್ಲಾ ಪಂಚಾಯತ್ ಜಿಲ್ಲಾ ತಾಲೂಕು ಪಂಚಾಯತ್ ಚುನಾವಣೆಗೆ ದಿಕ್ಸೂಚಿ ಎಲ್ಲ ಸಹಕಾರಿ ಬಂಧುಗಳು ನಮ್ಮ ಈ ನೂತನ ಆಡಳಿತ ಮಂಡಳಿಯನ್ನು ಆಶೀರ್ವಾದ ಮಾಡಬೇಕು ಅತ್ಯುತ್ತಮವಾದ ಕೆಲಸವನ್ನು ಮಾಡೋದ್ರ ಮೂಲಕ ಮಂಡ್ಯ ಜಿಲ್ಲೆಯ ಸಹಕಾರಿ ರಂಗದಲ್ಲಿ ಇತಿಹಾಸವನ್ನು ನಿರ್ಮಾಣ ಮಾಡ್ತದೆ ಅಂತಕ್ಕಂಥ ಭರವಸೆಯನ್ನು ನಮ್ಮೆಲ್ಲ ಪಕ್ಷದ ನಾಯಕರುಗಳ ಪರವಾಗಿ ಮತ್ತು ನಮ್ಮ ಸರ್ಕಾರದ ಪರವಾಗಿ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ ಈ ಎಲ್ಲ ಗೆಲುವಿನ ನಮ್ಮ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಮ್ಮ ಎ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿ ಅವರಿಗೆ ಈ ಗೆಲುವನ್ನು ಅರ್ಪಿಸ್ತೀವಿ ನಮ್ಮೆಲ್ಲ ಕಾರ್ಯಕರ್ತರು ಮುಖಂಡರು ಒಗ್ಗಟ್ಟಿನ ಹೋರಾಟ ಮಾಡಿದ್ರ ಫಲ ಇದು ಈ ಚುನಾವಣೆಯ ದಿಕ್ಸೂಚಿ ಮುಂದೆ ಚುನಾವಣೆಗಳನ್ನು ಕೂಡ ನಾವು ಇದೇ ರೀತಿಯ ಜಯವನ್ನು ನಮ್ಮೆಲ್ಲರ ಕಾರ್ಯಕರ್ತರ ನಾಯಕರ ಆಶೀರ್ವಾದ ದಾಖಲು ಮಾಡ್ತೀವಿ ಅಂತಕ್ಕಂಥ ಹೇಳಿಕೆ ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಭದ್ರವಾಗಿದೆ ಮತ್ತು ನಮ್ಮ ನಾಯಕರಾದ ಜಿಲ್ಲೆಯ ಜವಾಬ್ದಾರಿಯನ್ನು ಹೊತ್ತಂತ ಚಲೋರಾಯಸ್ವಾಮಿ ಅವರು ಅವರ ಒಂದು ನೇತೃತ್ವದಲ್ಲಿ ಎಲ್ಲ ತಾಲೂಕುಗಳಲ್ಲೂ ಎಲ್ಲ ನಾಯಕರು ಎಲ್ಲ ಕಾರ್ಯಕರ್ತರುಗಳು ಒಗ್ಗಟ್ಟಾಗಿ ಅವ್ರಿಗೆ ಮಾರ್ಗದರ್ಶನದಲ್ಲಿ ನಡೆದಂಥ ಚುನಾವಣೆ ಫಲಿತಾಂಶ ಇದು ಗೆಲುವು ತಂದುಕೊಟ್ಟಿದೆ ಮೊದಲಿಗೆ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತೆ ಈ ಗೆಲುವು ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ದಂಗೆ ಏನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ರಾಹುಲ್ ಗಾಂಧಿ ಸಾಹೇಬ್ರಿಗೆ ತಲುಪಂತ ಗೆಲುವಾಗಿದೆ ಮತ್ತೊಮ್ಮೆ ಮಂಡ್ಯ ಜಿಲ್ಲೆ ಕಾಂಗ್ರೆಸ್ ಅಲ್ಲಿ ಬಹಳ ಭದ್ರವಾದಂತ ಕಳಪಾಯವನ್ನು ಹೂಡಿದೆ ಇನ್ ಮುಂದಿನ ಎಲ್ಲಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ಗೆಲುವನ್ನ ಮುಂದುವರ್ಸ್ಕೊಂಡು ಹೋಗ್ತೇವೆ ಅನ್ನೋ ಸಂದೇಶವನ್ನ ಕಾರ್ಯಕರ್ತರು ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ